Hello my dear students, ಹೇಗಿದ್ದೀರಾ ಎಲ್ಲರೂ? Welcome to Pallavi Pallavi tutorials. ಮಕ್ಕಳೇ, ಫಸ್ಟ್ PUC ಮಧ್ಯವಾರ್ಷಿಕ ಪರೀಕ್ಷೆಗೆ ಸಂಬಂಧಪಟ್ಟಂತೆ ಅರ್ಥಶಾಸ್ತ್ರಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನಾನು ನಿಮಗೆ ಅಪ್ಲೋಡ್ ಮಾಡಿದ್ದೀನಿ. ಆ ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲಿರುವಂತಹ ಪ್ರಶ್ನೆಗಳು ಬಹುಮುಖ್ಯವಾಗಿರುತ್ತೆ. ಕಾರಣ, ಮಧ್ಯವಾರ್ಷಿಕ ಪರೀಕ್ಷೆಗೆ ನಿಮಗೆ ಅರ್ಧ ಭಾಗದಷ್ಟು ಅಷ್ಟೇ ಪಾಠಗಳು ನಡೆದಿರೋದ್ರಿಂದ ಅದರಲ್ಲಿ ಬರುವಂತಹ ಬಹುಮುಖ್ಯ ಪ್ರಶ್ನೆಗಳು ಯಾವುದು ಅನ್ನೋದ್ರ ಬಗ್ಗೆ ನಿಮಗೊಂದು ಐಡಿಯಾ ಸಿಗುತ್ತೆ. ಅದೇ ರೀತಿಯಾಗಿ ಈ ಹಿಂದೆ 2023ರಲ್ಲಿ ನಡೆದಿರುವಂತಹ ಒಂದು ಜಿಲ್ಲೆಯ ಮಧ್ಯವಾರ್ಷಿಕ ಪರೀಕ್ಷೆ ಪ್ರಶ್ನೆ ಪತ್ರಿಕೆ ಏನಿದೆ ಅದನ್ನು ಕೂಡ ಒಂದು ಅಪ್ಲೋಡ್ ಮಾಡಿದ್ದೀನಿ, ಉತ್ತರ ಸಹಿತ ಹೇಳಿದ್ದೀನಿ. ಆ ಒಂದು ವಿಡಿಯೋನ ಯಾರಾದರೂ ವಾಚ್ ಮಾಡಿಲ್ಲ ಅಂತ ಹೇಳಿದ್ರೆ ವಾಚ್ ಮಾಡಿ, ತುಂಬಾ ಹೆಲ್ಪ್ ಆಗುತ್ತೆ. ಈ ವಿಡಿಯೋದಲ್ಲಿ ನಿಮಗೆ ಇಂಪಾರ್ಟೆಂಟ್ ಕ್ವಶನ್ನು ಅಂತ ಹೇಳಿದ್ರೆ, ಬಿಸಿಯೂಟ ಯೋಜನೆಯ ಬಗ್ಗೆ ಪ್ರಶ್ನಾವಳಿಗಳನ್ನು ತಯಾರು ಮಾಡಿ ಅಂತ ಹೇಳ್ಕೊಂಡು ಕೇಳಬಹುದು. ಇದು ಕಾರ್ಯಭಾರ ಆಧಾರಿತ ಪ್ರಶ್ನೆಗಳೇನಿದೆ ಅದರಲ್ಲಿ 3 ಪ್ರಶ್ನೆಗಳನ್ನ ಕೇಳ್ತಾರೆ. ನೀವು 2 ಪ್ರಶ್ನೆಗಳಿಗೆ ಉತ್ತರವನ್ನು ಬರಿಬೇಕು. ಈ 2 ಪ್ರಶ್ನೆಗಳಿಗೆ ಉತ್ತರ ಬರೆಯುವಾಗ ನೀವು ಯಾವ್ಯಾವ ಪ್ರಶ್ನೆಗಳನ್ನ ಕರೆಕ್ಟಾಗಿ ನೋಡಿಟ್ಕೋಬೇಕು ಅಂತ ಹೇಳಿದರೆ, ಮೊದಲನೇದಾಗಿ ನಿಮಗೆ ಬಿಸಿಯೂಟ ಯೋಜನೆಯ ಬಗ್ಗೆ ಪ್ರಶ್ನಾವಳಿಗಳನ್ನು ತಯಾರಿಸಿ ಅಂತ ಏನಿದೆ ಈ ಪ್ರಶ್ನೆಯನ್ನು ನೀವು ನೋಡ್ಕೊಳ್ಬೇಕು. ಇದರ ಜೊತೆಗೆ ನೀವು ಕೆಲವೊಂದಿಷ್ಟು ಬ್ಯಾಂಕ್ಗಳ ಹೆಸರನ್ನು ಕೊಡ್ತಾರೆ. ಅದರಲ್ಲಿ ರಾಷ್ಟ್ರೀಕೃತ ಬ್ಯಾಂಕ್ ಯಾವುದು, ಕೈಗಾರಿಕೆ ಬ್ಯಾಂಕ್ ಯಾವುದು, ಕೃಷಿ ಬ್ಯಾಂಕು ಯಾವುದು, ಖಾಸಗಿ ಬ್ಯಾಂಕ್ ಯಾವುದು, ವಿದೇಶಿ ಬ್ಯಾಂಕುಗಳು ಯಾವುದು ಅಂತ ಹೇಳ್ಕೊಂಡು ಗುರುತಿಸಬೇಕು. ಅದನ್ನು ನೆಕ್ಸ್ಟ್ ಇನ್ನೊಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಅದನ್ನು ಬಿಟ್ಟು ಇನ್ನೊಂದು ಬಹುಮುಖ್ಯ ಪ್ರಶ್ನೆ ಅಂತ ಹೇಳಿದರೆ, ನಿಮ್ಮ ಪ್ರದೇಶದಲ್ಲಿ ಈ ಕೆಳಗೆ ನಮೂದಿಸಿದ ಉದ್ಯೋಗ ಸ್ತರಗಳಲ್ಲಿ ಭಾಗಿಯಾಗಿರುವ ಮಹಿಳೆಯರ ಬಗ್ಗೆ ನೀವು ಸಂಗ್ರಹಿಸಿರುವ ದತ್ತಾಂಶದ ಆಧಾರದ ಮೇಲೆ ಒಂದು ಪೈ ಚಿತ್ರವನ್ನು ರಚಿಸಿ ಅಂತ ಕೇಳ್ತಾರೆ. ಪೈ ರೇಖಾಚಿತ್ರ ಏನಿದೆ ಅಥವಾ ನಕ್ಷೆ ಏನಿದೆ, ಪೈ ನಕ್ಷೆ ಏನಿದೆ, ಇದು ತುಂಬಾ ಇಂಪಾರ್ಟೆಂಟ್ ಕಾನ್ಸೆಪ್ಟು. ಸೊ ಇದನ್ನು ನಿಮಗೆ ಕಾರ್ಯಭಾರ ಆಧಾರಿತ ಪ್ರಶ್ನೆಯಲ್ಲಿ ಕೇಳುವಾಗ ಅವ್ರೇನು ಮಾಡಿದ್ದಾರೆ, ಒಂದಿಷ್ಟು ದತ್ತಾಂಶಗಳನ್ನು ಕೊಟ್ಟಿದ್ದಾರೆ. ಏನು ಅಂತ ಹೇಳಿದ್ರೆ, ಸ್ಥಾನಮಾನವನ್ನು ಕೊಟ್ಟಿದ್ದಾರೆ, ಜನಸಂಖ್ಯೆಯನ್ನು ಕೊಟ್ಟಿದ್ದಾರೆ. ನೋಡಿ, ಸೀಮಾಂತ ಕೆಲಸಗಾರ 12 ಅಂತ ಕೊಟ್ಟಿದ್ದಾರೆ, ಮುಖ್ಯ ಕೆಲಸಗಾರರ ಸಂಖ್ಯೆ 36 ಅಂತ ಕೊಟ್ಟಿದ್ದಾರೆ, ಕೆಲಸವನ್ನು ಮಾಡದವರು 73 ಅಂತ ಕೊಟ್ಟಿದ್ದಾರೆ. ನೋಡಿ, ಒಟ್ಟು ಜನಸಂಖ್ಯೆ ಎಷ್ಟಿದೆ ಅನ್ನೋದನ್ನು ಫಸ್ಟು ನಾವು ನೋಡ್ಕೊಳ್ಬೇಕು. ಇಲ್ಲಿ ಸೀಮಾಂತ ಕೆಲಸಗಾರರು 12, ಮುಖ್ಯ ಕೆಲಸಗಾರರು 36, ಕೆಲಸ ಮಾಡದವರು ಅಂದರೆ ಕೆಲಸವನ್ನು ಮಾಡದೇ ಇರುವವರು 73 ಅಂತ ಹೇಳಿದರೆ ಒಟ್ಟು ಜನಸಂಖ್ಯೆ ಎಷ್ಟು ಅನ್ನೋದು ನಿಮಗೆ ಫಸ್ಟು ಗೊತ್ತಾಗಬೇಕು. ಅಲ್ಲಿಗೆ 12, 36, 73ನ್ನ ಫಸ್ಟು ನೀವು ಕೂಡಿಸಿ ಎಷ್ಟು ಬರುತ್ತೆ? 121 ಬರುತ್ತೆ. ಅಂದರೆ ಜನಸಂಖ್ಯೆ 121 ಇದೆ. ಈ 121 ಜನಸಂಖ್ಯೆಯಲ್ಲಿ 12 ಜನ ಸೀಮಾಂತ ಕೆಲಸಗಾರರು, 36 ಜನ ಮುಖ್ಯ ಕೆಲಸಗಾರರು, 73 ಜನ ಕೆಲಸ ಮಾಡದವರು ಅಂತ ಇದೆ. ಇಲ್ಲಿ ಒಟ್ಟು ಜನಸಂಖ್ಯೆ 121. ಹಾಗಾದರೆ ನಾವು ಪೈ ರೇಖಾಚಿತ್ರವನ್ನು ರಚನೆ ಮಾಡುವಾಗ ನಮಗೆ ಕರೆಕ್ಟಾಗಿ ಎಷ್ಟೆಷ್ಟು ಶೇಕಡವನ್ನು ಅವರು ಹೊಂದಿದ್ದಾರೆ, ಎಷ್ಟು ಜಾಗವನ್ನು ಅವರು ಆಕ್ರಮಿಸಿಕೊಂಡಿದ್ದಾರೆ ಅನ್ನೋದನ್ನು ನಾವು ಆ ವೃತ್ತದ ಸುತ್ತಳತೆಯಲ್ಲಿ ತೋರಿಸ್ಬೇಕಾಗತ್ತೆ. ಹಾಗಾಗಿ ನಾವು ಇದನ್ನು ಯಾವ ರೀತಿಯಾಗಿ ಬರಿಬಹುದು ಅಂತ ಹೇಳಿದರೆ, ಅವರು ಕೊಟ್ಟಿರುವಂತಹ ಇನ್ಫಾರ್ಮೇಷನ್ ಏನಿದೆ, ದತ್ತಾಂಶ ಏನಿದೆ ಅದನ್ನೇ ಉಪಯೋಗಿಸ್ಕೊಂಡು ಬರಿಬೇಕು. ಮೊದಲನೇ ಕಾಲಮ್ಮು ಸ್ಥಾನಮಾನ ಅಂತ ಬರೆದು ಅಲ್ಲಿ ಅವರು ಎ ಬಿ ಸಿ ಅಂತ ಏನು ಕೊಟ್ಟಿದ್ದಾರೆ, ಕೆಲಸ ಮಾಡದವರು, ಮುಖ್ಯ ಕೆಲಸಗಾರ, ಸೀಮಾಂತ ಕೆಲಸಗಾರ ಅಂತ ಏನಿದೆ ಅದನ್ನು ತಗೊಳ್ಬೇಕು. ಇಲ್ಲಿ ಫಸ್ಟು ಕೆಲಸ ಮಾಡದವರು ಯಾಕೆ ಫಸ್ಟ್ ತಗೊಂಡಿದ್ದೀವಿ ಅಂತ ಹೇಳಿದ್ರೆ, ಅತಿ ಹೆಚ್ಚು ಜನಸಂಖ್ಯೆ ಅಂದರೆ ಇರುವಂಥರಲ್ಲಿ 121 ಜನರಲ್ಲಿ 73 ಜನ ಕೆಲಸ ಮಾಡದೇ ಇರೋರೇ ಇದ್ದಾರೆ. ಹಾಗಾಗಿ ಫಸ್ಟ್ ಅದನ್ನೇ ಬರ್ಕೊಂಡಿದ್ದೀನಿ. ನೆಕ್ಸ್ಟು ಮುಖ್ಯ ಕೆಲಸಗಾರ 36, ಸೀಮಾಂತ ಕೆಲಸಗಾರ 12 ಏನಿದೆ ಅದನ್ನು ಬರ್ಕೊಂಡಿದ್ದೀವಿ. ಅದನ್ನು ಬರ್ಕೊಂಡು ಇಲ್ಲಿ ಜನಸಂಖ್ಯೆ, ಸ್ಥಾನಮಾನ, ಜನಸಂಖ್ಯೆ ಒಟ್ಟು ಟೋಟಲ್ ಮಾಡಬೇಕು. 121 ಜನ ಆಯಿತು. 73, 36, 12, 121 ಜನ ಆಯಿತು. ಈಗ ನಾವೇನು ಮಾಡಬೇಕು ಅಂತ ಹೇಳಿದ್ರೆ, 121ಕ್ಕೆ 73 ಜನ ಕೆಲಸ ಮಾಡದೇ ಇರುವವರಿದ್ದಾರಲ್ಲ, ಇಂಟು 360 ಮಾಡಿದಾಗ ನಮಗೆ 217.20 ಡಿಗ್ರಿ ಬರುತ್ತೆ. ಯಾಕಂತ ಹೇಳಿದ್ರೆ ನಾವು ಡಿಗ್ರಿಯಲ್ಲಿ ಹೇಳ್ತೀವಲ್ವ, ಒಂದು ವೃತ್ತದ ಸುತ್ತಳತೆ 360 ಡಿಗ್ರಿಯಲ್ಲಿ 217.20 ಡಿಗ್ರಿಯಷ್ಟು ಜಾಗವನ್ನು ಕೆಲಸ ಮಾಡದವರು ಆಕ್ರಮಿಸಿಕೊಳ್ತಾರೆ. ಇದನ್ನು ನಾವು ಪೈ ರೇಖಾಚಿತ್ರದಲ್ಲಿ ತೋರಿಸ್ಬೇಕಾಗತ್ತೆ. ಮುಖ್ಯ ಕೆಲಸಗಾರರು ಟೋಟಲ್ ಆಗಿ ಇರುವಂಥವರು 36 ಜನ. 121ರಲ್ಲಿ 36 ಜನ ಇಂಟು 360 ಅಂದರೆ ಒಟ್ಟು ಸುತ್ತಳತೆಯಲ್ಲಿ ಅವರು ಎಷ್ಟು ಭಾಗವನ್ನು ಅವರು ತಗೊಳ್ಬಹುದು, 107.10 ಡಿಗ್ರಿಯನ್ನು ಅವರು ತಗೊಳ್ತಾರೆ. ಅದೇ ರೀತಿ ಸೀಮಾಂತ ಕೆಲಸಗಾರರು ಅತಿ ಕಡಿಮೆ ನಂಬರ್ ಇರುವಂಥವರು 12 ಜನ ಇದ್ದಾರೆ. ಇವರು 12 ಜನ 121ಕ್ಕೆ 12 ಜನ ಅಂತ ಹೇಳಿದ್ರೆ 360 ಡಿಗ್ರಿ ಹಾಕಿದಾಗ 35.70 ಡಿಗ್ರಿ ಬರುತ್ತೆ. ಅಂದರೆ ನೀವು ಇಲ್ಲಿ ಕರೆಕ್ಟಾಗಿ ಕ್ಯಾಲ್ಕುಲೇಟ್ ಮಾಡಿದ್ದೀರಾ ಇಲ್ಲ ಅಂತ ಹೇಳ್ಕೊಂಡು ನೋಡ್ಕೊಳ್ಬೇಕು. ನೀವೇನು ಕಂಡು ಹಿಡಿದಿರ್ತೀರಿ 3 ಡಿಗ್ರಿಗಳನ್ನು, ಈ 3 ಡಿಗ್ರಿಗಳನ್ನು ಕೂಡಿದಾಗ 360 ಬಂದರೆ ನೀವು ಮಾಡಿರುವಂತಹ ಈ ಕ್ಯಾಲ್ಕುಲೇಷನು ಕರೆಕ್ಟ್ ಆಗಿದೆ ಅಂತ ಅರ್ಥ. 360 ಬರುತ್ತೆ. ಕಾರಣ ಅದರಲ್ಲೇನು ಅಂಥ ಟಫ್ ಏನೂ ಇಲ್ಲ. ಎಷ್ಟು ಜನ ಇದ್ದಾರೆ ಅಂತ ಫಸ್ಟು ಟೋಟಲ್ ಮಾಡ್ಕೊಳ್ಳೋದು, ಅವ್ರು ಕೊಟ್ಟಿರುವಂಥ ಜನಸಂಖ್ಯೆಯನ್ನು ಮೂರನ್ನ ಒಂದ್ಸಲ ಟೋಟಲ್ ಮಾಡ್ಕೊಳ್ಳೋದು. ಆ ಟೋಟಲಿಗೆ ಎಷ್ಟು ಜನ ಇದ್ದಾರೆ, 73 ಭಾಗಿಸು 121, 36 ಭಾಗಿಸು 121, 12 ಭಾಗಿಸು 121, ಈ ಮೂರನ್ನು 360ರಿಂದ ಗುಣಿಸಿದಾಗ ನಿಮಗೆ ಕರೆಕ್ಟಾಗಿ ಡಿಗ್ರಿ ಬರುತ್ತೆ. ಸೊ ಇದನ್ನು ಪೈ ರೇಖಾನಕ್ಷೆಯಲ್ಲಿ ತೋರಿಸ್ಬೇಕಾಗತ್ತಲ್ಲ, ಅದನ್ನು ಕರೆಕ್ಟಾಗಿ ನೋಡ್ಕೊಳ್ಬೇಕು. ಇಲ್ಲಿ ಒಂದು ವೃತ್ತವನ್ನು ತಗೊಂಡು ನೀವು ಕೋನಮಾಪಕದಲ್ಲಿ ಹಾಕಬೇಕಾಗತ್ತೆ ಕ್ಲೀನಾಗಿ.
ಫಸ್ಟು ನಿಮಗೆ ಕೆಲಸ ಮಾಡದವರು ಏನಿದ್ದಾರೆ ಅವರು 217 ಡಿಗ್ರಿ ಸಿಕ್ಕಿದ್ದಾರೆ ಮಕ್ಕಳೇ. 217 ಡಿಗ್ರಿ ಅಂತ ಹೇಳಿದ್ರೆ ನೀವು ಕೋನಮಾಪಕವನ್ನು ಈ ಪಾಯಿಂಟಿಗೆ ಇಟ್ಟಾಗ ಈ ಅರ್ಧ ಅರ್ಧ ಹಾಫ್ ಹಾಫ್ ಏನಾಗುತ್ತೆ, ಮೇಲೆ 180 ಡಿಗ್ರಿ, ಇಲ್ಲಿ ಕೆಳಗೆ 180 ಡಿಗ್ರಿ ಇರುತ್ತೆ ಅಲ್ವಾ. ಅರ್ಧ ಕೋನಮಾಪಕ ನಿಮಗೆ 180 ಡಿಗ್ರಿ ಇರುತ್ತೆ. ಅಲ್ಲಿಗೆ ಮೇಲೆ 180 ಇದೆ, ಪ್ಲಸ್ ಇವಾಗ ನಮಗೆ ಬೇಕಾಗಿರೋದು 217 ಅಂದಾಗ 180ಕ್ಕಿಂತ ಒಂಚೂರು ಹೆಚ್ಚು ಬಂದಿದೆ. ಇಲ್ಲಿ ನೋಡಿ, ಇಲ್ಲಿ ಸ್ಟ್ರೈಟ್ ಲೈನ್ ಹೋದರೆ 180 ಡಿಗ್ರಿ ಆಯಿತು. ಈಗ ಇಲ್ಲೇನು ಸ್ಟ್ರೈಟ್ ಕಾಣಿಸ್ತಾ ಇದೆ, ಇದೇ ಸ್ಟ್ರೈಟ್ ಲೈನ್ ಹೀಗೆ ಬಂದಿದ್ರೆ 180 ಡಿಗ್ರಿ ಆಗ್ತಾ ಇತ್ತು. ಆದರೆ ನಮಗೆ ಬೇಕಾಗಿರೋದು ಕೆಲಸ ಮಾಡದವರು ಎಷ್ಟು, 217 ಡಿಗ್ರಿ ಬೇಕು. 217 ಡಿಗ್ರಿಯನ್ನು ನಾವಿಲ್ಲಿ ಇಟ್ಕೊಳ್ಬೇಕಾಗತ್ತೆ. ನೆಕ್ಸ್ಟು ಮುಖ್ಯ ಕೆಲಸಗಾರರು 107 ಡಿಗ್ರಿ ಇದ್ದಾರೆ. ಕೋನಮಾಪಕವನ್ನು ಈ ಕಡೆ ಈ ಪಾಯಿಂಟಿಂದ ಇಟ್ಕೊಳ್ಬೇಕಾಗತ್ತೆ. ಇಲ್ಲಿಂದ ನೀವು 107 ಡಿಗ್ರಿಯನ್ನು ಕರೆಕ್ಟಾಗಿ ನೋಡಿಕೊಂಡು ಮಾರ್ಕ್ ಮಾಡಬೇಕು. ನೆಕ್ಸ್ಟು ನಿಮಗೆ ಉಳಿದಿರೋದು ನೀವು ಕ್ಯಾಲ್ಕುಲೇಟ್ ಮಾಡೋದೇ ಬೇಡ, ಅದು 35 ಡಿಗ್ರಿ ಇರುತ್ತೆ. ಸೊ ಮೂರನ್ನು ಕೂಡ ಬೇರೆ ಬೇರೆ ಒಂದು ಚಿತ್ರದಿಂದ ನೀವು ಶೇಡ್ ಮಾಡಬೇಕಾಗತ್ತೆ. ಶೇಡ್ ಮಾಡಿ ಕೆಳಗಡೆ ನೀವು ಬರಿಬೇಕು, ನೀವು ಏನು ಶೇಡ್ ಮಾಡಿದ್ದೀರಿ ಅದು ಏನನ್ನು ಸೂಚಿಸುತ್ತೆ ಅಂತ ಬರಿಬೇಕು. ಈ ರೀತಿಯಾಗಿ ಶೇಡ್ ಮಾಡಿರೋದು ಕೆಲಸ ಮಾಡದವರು, ಈ ರೀತಿಯಾಗಿ ಹಾಕಿರುವಂಥದ್ದು ಮುಖ್ಯ ಕೆಲಸಗಾರರು, ಈ ರೀತಿ ಶೇಡ್ ಮಾಡಿರುವಂಥದ್ದು ಸೀಮಾಂತ ಕೆಲಸಗಾರರು ಅಂತ ಹೇಳ್ಕೊಂಡು ಬರಿಬೇಕಾಗತ್ತೆ. ಸೊ ಇದಿಷ್ಟು ಕೂಡ ಒಂದು ಪ್ಯಾಟ್ರನ್ನು, ಇದರಲ್ಲಿ ಯಾವುದು ಕೂಡ ಬಿಡೋ ಹಾಗಿಲ್ಲ. ಫಸ್ಟು ಅವ್ರು ಕೊಟ್ಟಿರುವಂತಹ ದತ್ತಾಂಶವನ್ನು ಉಪಯೋಗಿಸಿಕೊಂಡು 3 ಕಾಲಮ್ ಹಾಕ್ಕೊಳ್ಳಿ. 2 ಕಾಲಮ್ ಅವ್ರು ಏನು ಕೊಟ್ಟಿರ್ತಾರೆ ಅದನ್ನೇ ಬರ್ಕೊಳ್ಳೋದು, ಜನಸಂಖ್ಯೆ ಅವ್ರು ಏನು ಕೊಟ್ಟಿದ್ದಾರೆ ಅದನ್ನೊಂದ್ಸಲ ಟೋಟಲ್ ಮಾಡ್ಕೊಳ್ಳೋದು. ಇಲ್ಲಿ ಮಧ್ಯದಲ್ಲಿರುವ ಕೋನ ಅಂತ ಹೇಳ್ಕೊಂಡು ಹೆಡ್ಡಿಂಗ್ನ ಬರ್ಕೊಂಡು 121 ಜನ ಏನು ಟೋಟಲ್ ಮಾಡಿದ್ದೀವಿ ಅದಕ್ಕೆ ಇರುವಂತಹ ಎಲ್ಲ ಜನರನ್ನು ಹಾಕಿ 360 ಡಿಗ್ರಿಯೊಂದಿಗೆ ಗುಣಿಸಿ ಡಿಗ್ರಿಯನ್ನು ಕಂಡುಹಿಡಿದು ಬರೆಯೋದು. ನೆಕ್ಸ್ಟು ನಿಮಗೆ ಇಲ್ಲಿ ವೃತ್ತದಲ್ಲಿ ಅದು ಎಷ್ಟೆಷ್ಟು ಡಿಗ್ರಿ ಇದೆ ಅದು ಕೋನಮಾಪಕದ ಮುಖಾಂತರ ನೀವೇನು ಮಾಡಬೇಕಾಗತ್ತೆ, ಅಳತೆಯನ್ನು ತಗೊಂಡು ಬರಿಬೇಕು. ಶೇಡ್ ಮಾಡಿರೋ ಭಾಗನ ಕರೆಕ್ಟಾಗಿ ನೀವು ಇಲ್ಲಿ ಬರಿಬೇಕಾಗತ್ತೆ. ಇಲ್ಲ ಅಂತ ಹೇಳಿದ್ರೆ ನೀವು ಇಲ್ಲಿ ಶೇಡ್ ಮಾಡಿರೋದು ಸೀಮಾಂತ ಕೆಲಸಗಾರರು, ಮುಖ್ಯ ಕೆಲಸಗಾರರು, ಕೆಲಸ ಮಾಡದವರು ಅಂತ ಹೇಳ್ಕೊಂಡು ಗೊತ್ತಾಗಲ್ಲ. ಹಾಗಾಗಿ ಇಲ್ಲಿ ಈ ರೀತಿ ಬಾಕ್ಸ್ ಹಾಕಿ ಬರಿಬೇಕು ಮಕ್ಕಳು, ಓಕೆನಾ? ಮುಂದಿನ ವೀಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಚೆನ್ನಾಗಿ ಓದ್ಕೊಳ್ಳಿ. Thank you, all the best.